ಗೆಳೆಯರ, ಕೊನೆಗೂ ನಮ್ಮ ಒಂದು Bus Simulator Indonesia game V4.4 update ಬಂದೇ ಬಿಡ್ತು ಗೆಳೆಯರೆ. ಇನ್ನೂ ಯಾರು ಹೋಗಿ ಅಪ್ಡೇಟ್ ಮಾಡಿಲ್ಲ, ಹೋಗಿ ಫಸ್ಟ್ ಅಪ್ಡೇಟ್ ಮಾಡ್ಕೊಳ್ಳಿ. ಯಾಕಂದರೆ ಅಪ್ಡೇಟು 3 ತಿಂಗಳಾದಮೇಲೆ ಕೊಡ್ತಿದ್ದಾರೆ ಅಪ್ಡೇಟು. ಫಸ್ಟ್ ಹೋಗಿ ಅಪ್ಡೇಟ್ ಮಾಡ್ಕೊಂಬಿಡಿ ಗೇಮ್ನ. ಇನ್ನು ಈ ಒಂದು ಗೇಮ್ನಲ್ಲಿ ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತ ಎಲ್ಲ ಕೊಟ್ಟಿದ್ದಾರೆ, ಇಲ್ಲೇ ನಿಮಗೆ ತೋರಿಸ್ತೀನಿ ನಾನು. ಫಸ್ಟು ಹೋಗಿ ಗೇಮ್ನ ನೀವು ಅಪ್ಡೇಟ್ ಮಾಡ್ಕೊಬೇಕಾಗತ್ತೆ. ಫಸ್ಟ್ ಹೋಗಿ ಗೇಮ್ನ ಅಪ್ಡೇಟ್ ಮಾಡಿಕೊಂಡ್ರೆ ನಿಮಗೆ ಹೇಳಿರ್ತೀನಿ ಈ ಒಂದು ವೀಡಿಯೋನ ಆಮೇಲೆ ಪೂರ್ತಿ ನೋಡಿ, ನಿಮಗೆ ಈ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿರ್ತೀನಿ ಏನೆಲ್ಲ ಚೇಂಜಸ್ ಆಗಿದೆ ಅಂತ. ಆಮೇಲೆ ಈ ಒಂದು ಅಪ್ಡೇಟ್ಗೆ ಎಷ್ಟು MB ಕೊಟ್ಟಿದ್ದಾರೆ ಅಂತಂದರೆ 102 MB ಅಷ್ಟೇ ಗೆಳೆಯರ ಕೊಟ್ಟಿರೋದು. ನಿಮ್ಗೆ ನೋಡ್ತಿದ್ದೀರಲ್ಲ, ಇಲ್ಲಿ ಇಲ್ಲೂ ಕಾಣಿಸ್ತಿದೆ ನಿಮಗೆ, ಬರೀ 102 MB ಹಿಡಿಸುತ್ತೆ ಅಷ್ಟೇ ಡೇಟಾ. 102 MB ಅಷ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಏನೇನೆಲ್ಲ ಚೇಂಜಸ್ ಮಾಡಿದ್ದಾರೆ ಅಂತ ಹೇಳ್ತೀನಿ ಗೆಳೆಯರ, ಕೇಳಿಸ್ಕೊಳ್ಳಿ ಸರಿಯಾಗಿ. ಇಲ್ಲಾಂದರೆ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಗೇಮ್ ನೋಡ್ತಿರ್ಬೋದು, ಅಪ್ಡೇಟಿಂಗ್ ಸರ್ವರ್ ಸಿಟಿ ಅಂತ ಹಾಕಿದ್ದಾರೆ. ಆಮೇಲೆ ಅಪ್ಡೇಟಿಂಗ್ ಸರ್ವರ್ ಸಿಟೀಸ್ ಅಂತಂದರೆ ಸಿಟೀಸ್ ಎಲ್ಲಲ್ಲೇ ಚೇಂಜ್ ಮಾಡಿದ್ದಾರೆ ಸ್ವಲ್ಪ ಅಂತ ಹಾಕಿದ್ದಾರೆ. ಆಮೇಲೆ ವಿಷನ್ ಬಗ್ಸ್ ಅಂತ ಬಗ್ಸ್ ಫಿಕ್ಸಿಂಗ್ ಅಂತ ಹಾಕಿದ್ದಾರೆ. ಆಮೇಲೆ ಗೇಮೆಲ್ಲ ಹ್ಯಾಂಗ್ ಆಗ್ತಿತ್ತಲ್ಲ ಗೆಳೆಯರ, ಆ ಗೇಮ್ನೆಲ್ಲ ಬಗ್ಸ್ ಹಂಗಾಗಲ್ಲ ಇನ್ಮೇಲಿಂದ ಅಂತ ಬಗ್ಸ್ ಎಲ್ಲ ಫಿಕ್ಸಿಂಗ್ ಮಾಡಿದ್ದೀನಿ ಅಂತ ಹೇಳಿದ್ರೆ. ಆಮೇಲೆ ಸಿಟೀಸಲ್ಲಿ ಏನೇನೋ ಚೇಂಜ್ ಮಾಡಿದ್ದೀನಿ ಅಂತಂತಾರೆ, ಅಂದರೆ ರೋಡ್ಗಳಾಗಿರ್ಬೋದು, ಆ ಕಡೆ ಹೋಟೆಲ್ಸ್ ಎಲ್ಲ ಇರ್ಬೋದಲ್ಲ, ವೆಹಿಕಲ್ಸು ಎಲ್ಲ ಚೇಂಜ್ ಮಾಡಿದ್ದಾರೆ ಅಂತ ಈ ಒಂದು ಅಪ್ಡೇಟಲ್ಲಿ ನಿಮಗೆ ಇಲ್ಲಿ ಹಾಕಿದ್ದಾರೆ ಗೆಳೆಯರು, ಏನೇನು ಚೇಂಜಸ್ ಮಾಡಿದ್ದಾರೆ ಅಂತ. ಇನ್ನು ಯಾರ್ಯಾರು ಅಪ್ಡೇಟ್ ಮಾಡ್ಕೊಂಡಿಲ್ಲ, ಫಸ್ಟು ಹೋಗ್ಬಿಟ್ಟು ಅಪ್ಡೇಟ್ ಮಾಡ್ಕೊಂಬಿಡಿ. ಯಾಕಂದರೆ ಸುಮಾರು ತಿಂಗಳಾದ್ಮೇಲೆ ಕೊಟ್ಟಿದ್ದಾರೆ ಅಪ್ಡೇಟು. ಗೇಮ್ ಅಂತೂ ಆಡೋಕ್ಕೆ ಆಗ್ತಿರಲ್ಲ, ಅಷ್ಟೊಂದು ಲ್ಯಾಗ್ ಆಗ್ತಾಯಿತ್ತು. ಈಗ ಅಪ್ಡೇಟ್ ಕೊಟ್ಟಾಗಿಂದ ಪರವಾಗಿಲ್ಲ ಅಂತ ಅನಿಸುತ್ತೆ. ನೀವು ಫಸ್ಟು ಅಪ್ಡೇಟ್ ಮಾಡ್ಕೊಬೇಕಷ್ಟೇ ಗೆಳೆಯರೆ. ಮಾತ್ರ ಅಪ್ಡೇಟ್ ಕೊಟ್ಟಿದ್ದಂತೂ ಖುಷಿ ವಿಚಾರನೇ ನೋಡ್ತಿದ್ದೀರಲ್ಲ, ನೀವು ಹೋಗಿ ಫಸ್ಟು ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ನು ಗೇಮ್ನ ನೀವು ಓಪನ್ ಮಾಡಿದ ತಕ್ಷಣ ಗೆಳೆಯರ ನಿಮಗೆ ಅಪ್ಡೇಟಲ್ಲಿ ನೋಡ್ತಿರ್ಬೋದು, ಫಸ್ಟೇ ನಿಮಗೆ ಫ್ರೀಯಾಗಿ ದುಡ್ಡು ಬರುತ್ತೆ. ನೋಡ್ತಿರ್ಬೋದು, ಡೈಲಿ ನಿಮಗೆ 40,000 ಕಾಯಿನ್ಸ್ ದುಡ್ಡು ಬರುತ್ತೆ. ನೋಡ್ತಿದ್ದೀರಲ್ಲ, ಇಲ್ಲಿ ನಿಮಗೆ ಆಪ್ಷನ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಮೇಲ್ಗಡೆ ಒಂದು ಬಾಕ್ಸ್, ಗಿಫ್ಟ್ ಬಾಕ್ಸ್ ಚಿತ್ರ ಕಾಣಿಸ್ತಿದೆಯಲ್ಲ, ಅದರ ಪಕ್ಕದಲ್ಲಿ ಒಂದು ಆಪ್ಷನ್ ಬಂದಿದೆ ಕಾಯಿನ್ಸ್ದು. ಅದರಲ್ಲಿ ನಿಮಗೆ ಫ್ರೀ ಕ್ಲೈಮ್ಸು ಅಡ್ವರ್ಟೈಸ್ಮೆಂಟ್ ತೊಗೊಂಡ್ರೆ 40,000 ಕೊಡ್ತಾರೆ, ಇಲ್ಲಾಂದರೆ 20,000 ಕೊಡ್ತಾರೆ ಫ್ರೀಯಾಗಿ. ಇದೊಂದಂತೂ ನಮಗೆ ಖುಷಿ ವಿಚಾರನೇ ಅಂತ ಹೇಳ್ಬೋದು. ಯಾರ್ಯಾರು ಗೇಮ್ ಆಡೋಕ್ಕಾಗ್ತಿರಲ್ಲ ಅವರೆಲ್ಲನೂ ಇದ್ರ ಮೂಲಕ ನೀವು ಕಾಯಿನ್ಸ್ನ ಕ್ಲೈಮ್ ಮಾಡ್ಬೋದು ಗೆಳೆಯರ. ನೋಡ್ತಿರಲ್ಲ ಯಾವ ರೀತಿ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತ. ಅಪ್ಡೇಟ್ ಅಂತೂ ಬೆಂಕಿಯಾಗಿರೋದು ಅಪ್ಡೇಟ್ ಕೊಟ್ಟವ್ರೆ ಗುರು. ಯಾರ್ಯಾರು ಅಪ್ಡೇಟ್ ಮಾಡ್ಕೊಂಡಿಲ್ಲ ಫಸ್ಟ್ ಅಪ್ಡೇಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಮಾತ್ರ ಸಖತ್ತಾಗೈತೆ. ಇನ್ನು ನಿಮಗೆ ಅಪ್ಡೇಟಲ್ಲಿ ಏನು ಚೇಂಜಸ್ ಮಾಡಿದ್ದಾರೆ ಅಂತಂದರೆ ಗೆಳೆಯರ, ನಿಮಗೆ ಸೆಟ್ಟಿಂಗ್ಸಲ್ಲಿ ಏನು ಚೇಂಜಸ್ ಮಾಡಿಲ್ಲ. ನೋಡ್ತಿದ್ರಲ್ಲ, ಇಲ್ಲಿ ಸೆಟ್ಟಿಂಗ್ಸಲ್ಲಿ ಏನು ಚೇಂಜ್ ಇಲ್ಲ. ಓಲ್ಡ್ ಸೆಟ್ಟಿಂಗ್ಸ್ ಎಲ್ಲ ಏನಿತ್ತು ಫಸ್ಟ್ ಸೆಟ್ಟಿಂಗ್ಸು, ಆ ಸೆಟ್ಟಿಂಗ್ಸ್ ಎಲ್ಲ ಸೇಮ್ ಟು ಸೇಮ್ ಹಂಗೆ ಐತಿ, ಏನು ಚೇಂಜಸ್ ಇಲ್ಲ ಅಷ್ಟೇ ಗೆಳೆಯರೆ. ಇನ್ನು ನಿಮಗೆ ಮಾಮೂಲಿ ಗ್ಯಾರೇಜಲ್ಲೂ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಗ್ಯಾರೇಜಲ್ಲಿ ನೋಡ್ತಿರಲ್ಲ, ಈ ಕಡೆ ನಿಮಗೆ ಮ್ಯಾಪ್ಸಲ್ಲೂ ಅಷ್ಟು ಏನು ಚೇಂಜಸ್ ಮಾಡಿಲ್ಲ. ಮ್ಯಾಪ್ಗಳಲ್ಲೂ ಅಂದರೆ ಮ್ಯಾಪ್ ಆಡೋ ಸಿಟಿಗಳನ್ನ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಒಳಗಡೆ ಸಿಟಿ ಒಳಗಡೆ ರೋಡ್ಗಳಾಗಿರ್ಬೋದು ಎಲ್ಲ ಚೇಂಜಸ್ ಮಾಡಿದ್ದೀನಿ ಅಂತಾರೆ. ಮ್ಯಾಪ್ಗಳು ಯಾವುದು ಎಕ್ಸ್ಟ್ರಾ ಮ್ಯಾಪ್ಗಳಾಗಿರ್ಬೋದು, ಸಿಟಿ ಮ್ಯಾಪ್ಗಳೇನು ಆ್ಯಡ್ ಮಾಡಿಲ್ಲ ಗೆಳೆಯರು. ನೋಡ್ತಿದ್ರಲ್ಲ, ಇಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ, ಸಿಟಿ ಮ್ಯಾಪ್ಸ್ ಎಲ್ಲನೂ ಅಷ್ಟೇ ಗೆಳೆಯರೆ, ಏನು ಚೇಂಜಸ್ ಮಾಡಿಲ್ಲ. ಇನ್ನು ನಿಮಗೆ ಕಾಯಿನ್ಸ್ದೇ ಒಂದು ಖುಷಿ ವಿಚಾರ ಅಂತ ಅನ್ಬೋದು ಗೆಳೆಯರೆ. ಫ್ರೀಯಾಗಿ ನಮಗೆ ಕಾಯಿನ್ ಸಿಗುತ್ತೆ, ಮಲ್ಟಿಪ್ಲೇ ಎಲ್ಲ ಆಡ್ಬೋದು ಆರಾಮಾಗಿ. ಈ ಒಂದು ಕಾಯಿನ್ಸ್ ಎಲ್ಲ ನಾವು ಪಡ್ಕೊಬೋದು ಗೆಳೆಯರೆ. ಇನ್ನು ಈ ಒಂದು ಅಪ್ಡೇಟಲ್ಲಿ ಗೆಳೆಯರೆ ನಮಗೆ ಇನ್ನೂ ಒಂದು ಚೇಂಜಸ್ ಆಗಿದೆ ಗ್ಯಾರೇಜಲ್ಲಿ. ಏನಂತಂದರೆ ನಿಮಗೆ ನೋಡ್ತಿರ್ಬೋದು, ಇಲ್ಲಿ ಕಂಬಿಗಳು ಕಾಣಿಸ್ತಿದೆ ಗೆಳೆಯರೆ, ನೀಲಿ ಕಲರ್ ಕಂಬಿ ಮತ್ತು ಈ ಕಡೆ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದ ಚಿತ್ರ. ಬರೀ ಈ ಕಡೆ ಮಾತ್ರ ಇತ್ತು ಫಸ್ಟು ಅಲ್ವಾ, ಈಗ ಈ ಕಡೆನೂ ಹಾಕಿದ್ದಾರೆ ಗೆಳೆಯರೆ. ನೋಡ್ತಿರ್ಬೋದು, BUS SIMULATOR INDONESIA ಗೇಮ್ದು ಕಂಬಿಗಳನ್ನ ಈ ಕಡೆನೂ ಹಾಕಿದ್ದಾರೆ. ಓಲ್ಡ್ ಅಪ್ಡೇಟಲ್ಲಿ ಇರಲಿಲ್ಲ, ಈ ಅಪ್ಡೇಟ್ಗೆ ಬಂದಿದೆ. ಈ ನಮ್ಮೊಂದು BUS SIMULATOR INDONESIA ಗೇಮ್ಗೆ ಬಂದಿದೆ. ನೀವು ನೋಡ್ತಿರಲ್ಲ, ನಿಮಗೆಲ್ಲ ಯಾವ ರೀತಿ ಕಾಣಿಸ್ತಿದೆ ಗ್ಯಾರೇಜ್ ಅಂತ. ಆಮೇಲೆ ನಿಮಗೆ ಈ ಕಡೆ ನೋಡ್ತಿರ್ಬೋದು, ಇಲ್ಲಿ ಚೇರ್ಗಳೆಲ್ಲ ಆ್ಯಡ್ ಮಾಡಿದ್ದಾರೆ, ಆಮೇಲೆ ಏಣಿಗಳು ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಏನದು ಅಡ್ವರ್ಟೈಸ್ಮೆಂಟ್ ಪೇಜಲ್ಲಿ ಎಲ್ಲ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ಇನ್ನು ನಿಮಗೆ ಗೇಮ್ ಪ್ಲೇಯಲ್ಲಿ ನಿಮಗೆ ಗೆಳೆಯರೆ ನೋಡ್ತಿರ್ಬೋದು, ಏನೂ ಚೇಂಜಸ್ ಮಾಡಿಲ್ಲ. ಗೇಮ್ ಪ್ಲೇಯಲ್ಲೂ ಅಷ್ಟೇ, ಸೆಟ್ಟಿಂಗ್ಸಲ್ಲಿ ಏನೂ ಚೇಂಜಸ್ ಮಾಡಿಲ್ಲ. ಆದರೆ ಗೆಳೆಯರೆ ಗ್ರಾಫಿಕ್ಸ್ ಮಾತ್ರ ಸಖತ್ತಾಗೈತೆ ಗುರು. ಈ ಒಂದು ಅಪ್ಡೇಟಲ್ಲಿ ಗ್ರಾಫಿಕ್ ಇನ್ನೂ HD ಆಗಿ ಕೊಟ್ಟವ್ರು ಮಾತ್ರ. ನೀವು ನೋಡ್ತಿರಲ್ಲ, ಫುಲ್ HD ಆಗಿ ಕಾಣಿಸುತ್ತೆ ಗ್ರಾಫಿಕ್ಕು. ನನ್ನ ವೀಡಿಯೋದಲ್ಲಿ ಸ್ವಲ್ಪ ಬ್ಲರ್ ಆಗಿರ್ಬೋದು, ಯಾಕಂದರೆ ನಾನು ಕಡಿಮೆ ಕ್ವಾಲಿಟಿಯಲ್ಲಿ ಡೌನ್ಲೋಡ್ ಮಾಡ್ತೀನಿ ಸ್ಟೋರೇಜ್ ಪ್ರಾಬ್ಲಮಿಂದ. ನಿಮ್ಮ ಒಂದು ಗೇಮ್ನ ಪ್ಲೇ ಮಾಡಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಏನದು ಗ್ರಾಫಿಕ್ಸ್ ಎಲ್ಲ ಮಾತ್ರ ಸಖತ್ತಾಗಿ ಆ್ಯಡ್ ಮಾಡೋರು. ಅಪ್ಡೇಟ್ ಅಂತೂ ಸಖತ್ತಾಗೆ ಬಂದೈತೆ. ನೋಡ್ತಿದ್ರಲ್ಲ ಇಲ್ಲಿ ಗೆಳೆಯರೆ, ನಿಮಗೆ ಇಲ್ಲಿ ರೋಡ್ಸ್ ಎಲ್ಲ ನೀವು ನೋಡ್ತಿರ್ಬೋದು. ಈ ಕಡೆ ನಿಮಗೆ ಫಸ್ಟು ಒಂದು ಇಲ್ಲಿ ಹೋಟ್ಲು ಇರಲಿಲ್ಲ, ಆ ಥರದ್ದೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನೋಡ್ತಿದ್ರಲ್ಲ ಗೆಳೆಯರೆ, ನಿಮಗೆ ಡೆಕೋರೇಷನ್ ಮಡಿಗೆ ಅಲ್ಲಿ ಹೋಟ್ಲಲ್ಲಿ ಏನೇನೋ ಐಟಮ್ಗಳೆಲ್ಲ ಮಡಗಿರೋಂಗೆ ಕಾಣಿಸುತ್ತೆ. ಆ ಥರ ಅಪ್ಡೇಟಾಗಿ ಕೊಟ್ಟಿದ್ದಾರೆ ಮಾತ್ರ ಈ ಒಂದು V4.4 update. Karnataka traffic ಮಾಡೋದು ಹತ್ತಿರದಲ್ಲೇ ವೀಡಿಯೋ ಮಾಡ್ತೀನಿ. ನೋಡ್ತಿರಲ್ಲ, ಇಲ್ಲಿ ರೋಡ್ಸ್ ಹತ್ರ ಈ ಕಡೆ ನಿಮಗೆ ಬಲಗಡೆ ನೋಡ್ತಿರ್ಬೋದು, ನಿಮಗೆ ಒಂದು ಏನಂತಾರೆ ಅದನ್ನು ಗೆಳೆಯರೆ, ಫುಟ್ಪಾತ್ ನೋಡಿ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ. ಎಲ್ಲ ಹೋಟೆಲ್ಸ್ ಎಲ್ಲನೂ ಸಖತ್ ಕ್ರಿಯೇಟ್ ಮಾಡಿ ಹೋಟೆಲ್ಸಲ್ಲಿ ಏನೇನೋ ಐಟಮ್ಸ್ ಎಲ್ಲ ಇರೋ ಥರ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರೆ. ಇದಿಷ್ಟು ಗೆಳೆಯರೆ ಈ ನಮ್ಮೊಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾದ V4.4ನ ಅಪ್ಡೇಟ್ನ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ.